ಟ್ರಕ್ನಲ್ಲಿ ಕೆಲಸದವನಾದ ರಂಗಯ್ಯನನ್ನು ಕೂರಿಸ್ಕೊಂಡು ತೆಂಗಿನ ತೋಟಕ್ಕೆ ಬರುತ್ತಾನೆ ತೆಂಗಿನಕಾಯಿಯ ವ್ಯಾಪಾರಿ ಪರಮೇಶ್. ಹಾಗೆ ತೋಟದಲ್ಲಿ ಸ್ವಲ್ಪ ದೂರ ಹೋಗುತ್ತಲೇ ಒಂದು ಕಡೆ ರಾಶಿಯಾಗಿ ಬಿದ್ದ ತೆಂಗಿನಕಾಯಿ ಕಾಣಿಸುತ್ತದೆ. ಅವುಗಳ ಹತ್ರ ಟ್ರಕ್ ಅನ್ನು ನಿಲ್ಲಿಸುತ್ತಾನೆ. ಪರಮೇಶ್ ಟ್ರಕ್ಕಿನಿಂದಿಳಿದು ಸುತ್ತಲೂ ನೋಡುತ್ತಾನೆ. ಆ ತೋಟದಲ್ಲಿ ಹರೀಶ್ ಭವ್ಯ ಓಡ್ತಾ ಇರ್ತಾರೆ. ಅವರನ್ನು ಹಿಡಿದುಕೊಳ್ಳಲಿಕ್ಕೆ ಹಿಂದೆ ಸೊಸೆ Anamika ಓಡ್ತಾ ಇರ್ತಾಳೆ. ಮಮ್ಮಿ, ನನ್ನನ್ನು ಹಿಡ್ಕೊಳಕ್ಕಾಗಲ್ಲ. ಹಿಡ್ಕೋತೀನಿ ಮಗನೇ, ಅಣ್ಣ ನನ್ನ ಈಸಿಯಾಗಿ ಹಿಡ್ಕೋತೀಯ ಹೊರತು ನನ್ನನ್ನು ಹಿಡ್ಕೊಳಕ್ಕಾಗಲ್ಲ. ನಿನ್ನನ್ನು ಕೂಡ ಹಿಡ್ಕೋತೀನಿ ಭವ್ಯ ಎಂದು ಅವರ ಹಿಂದೆಯೇ ಓಡುತ್ತಾ ಇರುತ್ತಾಳೆ. ಆಗ ಅನಾಮಿಕಳಿಗೆ ಪರಮೇಶ್ ಕಾಣಿಸುತ್ತಾನೆ. ಆಗ Anamika ಅವನ ಹತ್ರಕ್ಕೆ ಬರ್ತಾಳೆ. ಯಾರು ನೀವು, ಏನ್ ಬೇಕು? ಅಮ್ಮ, ನನ್ನ ಹೆಸರು ಪರಮೇಶು, ನಾನು ತೆಂಗಿನಕಾಯಿಗಾಗಿ ಬಂದೆ ಎಂದು ಹೇಳುತ್ತಾ ಇರುವಾಗ ಆ ತೆಂಗಿನ ತೋಟದ ಮಧ್ಯದಲ್ಲಿ ರಿಚ್ ಲುಕ್ನಿಂದ ಕಟ್ಟಿದ ಒಂದು ಮನೆ ಇರುತ್ತೆ. ಆ ಮನೆಯ ಮೇಲೆ ನಿಂತ್ಕೊಂಡು ಅತ್ತೆ ಶಾರದಾ ಎಳನೀರು ಕುಡಿಯುತ್ತಾ ತೋಟದ ಕಡೆ ನೋಡ್ತಾ ಇರ್ತಾಳೆ. ಆಗ ತೋಟದಲ್ಲಿ ರಾಶಿಯಾಗಿ ಇದ್ದ ತೆಂಗಿನಕಾಯಿ ಪಕ್ಕದಲ್ಲಿ ಸೊಸೆ Anamika ತೆಂಗಿನಕಾಯಿ ತೆಗೆದುಕೊಳ್ಳಿ ತೆಂಗಿನಕಾಯಿ ತೆಗೆದುಕೊಳ್ಳಲಿಕ್ಕೆ ಬಂದ ಪರಮೇಶನ ಹತ್ತಿರ ಮಾತನಾಡ್ತಾ ಇರೋದನ್ನ ನೋಡ್ತಾಳೆ. ಪರಮೇಶ್ ಬಂದಿದ್ದಾನೆ ಅಂದ್ರೆ ತೆಂಗಿನಕಾಯಿಗೆ ಅಂತ ಇರ್ಬೇಕು. ಆದ್ರೂ ಪರಮೇಶು ಯಾವಾಗ ಬಂದ್ರು ನನಗೆ ಫೋನ್ ಮಾಡದೆ ಬರೋದಿಲ್ವಲ್ಲ, ಅಂತದ್ದು ಈ ದಿನ ಎಂತಹ ಫೋನು ಮಾಡದೆ ತೋಟದ ಹತ್ರ ಬಂದಿದ್ದಾನೆ. ಮೇಲಾಗಿ ಸೊಸೆ ಹತ್ರ ಕೂಡ ಮಾತಾಡ್ತಾ ಇದ್ದಾನೆ. ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇರೋ ಹಾಗಿದೆ? ಸೊಸೆ ನನಗೆ ತಿಳಿಯದೆ ಹಾಗೆ ಹೆಚ್ಚಿನ ರೇಟಿಗೆ ತೆಂಗಿನಕಾಯಿನ ಮಾರ್ತಾ ಕಮಿಷನ್ ತಗೊಂಡು ಮಿಕ್ಕ ದುಡ್ಡನ್ನು ಮಗನ್ ಕೈನಲ್ಲಿ ನನ್ನ ಹತ್ರ ಕಳಿಸ್ತಾ ಇದ್ದಾಳಾ ಎಂದು ಅಂದುಕೊಂಡು ಎಳನೀರನ್ನು ಕುಡಿಯುತ್ತಾ ಇರುತ್ತಾಳೆ ಶಾರದಾ. ತೆಂಗಿನಕಾಯಿ ಹತ್ತಿರ, ಇಲ್ ನೋಡಿ, ಈ ತೆಂಗಿನಕಾಯಿ ವ್ಯಾಪಾರದ ಬಗ್ಗೆ ನನಗೇನು ತಿಳಿದಿಲ್ಲ, ಎಲ್ಲ ನಮ್ಮತ್ತೆ ನೋಡ್ಕೋತಾರೆ, ಹೋಗಿ ನಮ್ಮತ್ತೆನ ಕರ್ಕೊಂಬರ್ತೀನಿ, ನೀವಿಲ್ಲೇ ಇರಿ. ಅಯ್ಯೋ ತಾಯಿ, ನಾನು ಈ ತೆಂಗಿನಕಾಯಿ ವ್ಯಾಪಾರ ಈ ಮಧ್ಯದಲ್ಲಿ ಶುರು ಮಾಡಿಲ್ಲ, ಯಾವಾಗಿನಿಂದೋ ಮಾಡ್ತಾ ಇದ್ದೀನಿ. ನಿಮ್ಮ ಅತ್ತೆ ನನಗೆ ತುಂಬಾ ಗೊತ್ತು, ನಾನು ಫೋನ್ ಮಾಡಿದ್ದೆ, ಬಂದು ದುಡ್ಡು ನನ್ನ ಸೊಸೆಗೆ ಕೊಟ್ಬಿಟ್ಟು ಹೋಗು ಅಂತ ಹೇಳಿದ್ಲು. ಯಾರು, ನಮ್ಮತ್ತೆನಾ? ಹೌದು ತಾಯಿ, ನಿಮ್ಮತ್ತೆನೇ. ನಾನ್ ನಂಬಲ್ಲ. ನಂಬೇಕು ತಾಯಿ, ನಿಮ್ಮತ್ತೆನ ನೀನು ನಂಬದೇ ಇದ್ರೆ ಇನ್ಯಾರು ನಂಬ್ತಾರೆ ಹೇಳು? ತೆಂಗಿನಕಾಯಿಯ ಪರಮೇಶಣ್ಣಯ್ಯ, ನನಗೆ ಮದುವೆಯಾಗಿ ಹತ್ತು ವರ್ಷವಾಗಿದೆ. ನನಗೀಗ ಹರೀಶ್, ಭವ್ಯ ಅನ್ನುವ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಅವರು ಸ್ಕೂಲ್ ಕೂಡ ಹೋಗ್ತಾ ಇದ್ದಾರೆ. ಇದುವರೆಗೂ ಯಾವತ್ತೂ ಅತ್ತೆ ನನ್ನನ್ನ ಸೊಸೆಯಾಗಿ ಒಪ್ಕೊಂಡಿಲ್ಲ, ಕರೀಲಿಲ್ಲ. ಅಂತದ್ದು ನಮ್ಮತ್ತೆ ನಿಮ್ ಹತ್ರ ನನ್ ಸೊಸೆಗೆ ದುಡ್ಡು ಕೊಡು ಅಂತ ಹೇಳಿದ್ಲ. ಅಯ್ಯೋ ಹೇಳಿದಳ ತಾಯಿ, ಆದ್ರೂ ನನಗೇನಕ್ಕೆ ಹೇಳು, ದೊಡ್ಡವರು ನಿಂಗೆ ಕೊಡು ಅಂತ ಹೇಳಿದ್ರು, ನಿಂಗೆ ಕೊಡ್ತಾ ಇದ್ದೀನಿ. ಆ ನಂತರ ದೊಡ್ಡವರು ದುಡ್ಡು ಕೊಡದೆ ಕಾಯಿ ಏನಕ್ಕೆ ತಗೊಂಡೋದೆ ಪರಮೇಶ್ ಅಂತ ನನಗೆ ಫೋನ್ ಮಾಡಿ ಕೇಳಿದ್ರೆ ಮಾತ್ರ ನನ್ ತಪ್ಪಿಲ್ಲ ಅಂತ ನಾನು ತಪ್ಪಿಸ್ಕೋತೀನಿ, ಆಮೇಲೆ ಕಷ್ಟಪಡೋದು ನೀನೇ ಎಂದು ಹೇಳುತ್ತಲೇ Anamika ಆಲೋಚನೆಯಲ್ಲಿ ಬೀಳುತ್ತಾಳೆ. ಆಗ Anamika ತನ್ನಲ್ಲಿ ತಾನು, ಪರಮೇಶಣ್ಣಯ್ಯ ಹೇಳ್ತಾ ಇದ್ರೆ ಯಾಕೋ ನಂಬೇಕು ಅನಿಸ್ತಾ ಇದೆ, ನಮ್ಮತ್ತೆ ನನ್ನ ಹತ್ರ ನನ್ನನ್ನ ಸೊಸೆ ಅಂತ ಒಪ್ಕೊಳ್ದೇ ಇರ್ಬೋದು, ಹೊರಗಡೆ ಬೇರೆಯವರ ಹತ್ರವಾದ್ರೂ ನನ್ನ ಸೊಸೆಗೆ ಕೊಡಿ ಅಂತ ಹೇಳಿರ್ಬಹುದಲ್ವಾ? ಹಾಗೆ ಹೇಳಿದ್ರು ಹೇಳ್ದೇ ಇದ್ರು ನಾನು ಸೊಸೆ ಆಗದೇ ಇಲ್ವಾ? ಯಾವತ್ತಿಗಾದ್ರೂ ನಾನೇ ಅಲ್ವಾ ಸೊಸೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮಧ್ಯದಲ್ಲೇ ಪರಮೇಶ್ ಸೇರಿಕೊಂಡು, ತಗೊಳಮ್ಮ ಈ ದುಡ್ಡು ತಗೋ ಎಂದು ಹೇಳಿ ಪರಮೇಶ್ ಅನಾಮಿಕಳಿಗೆ ದುಡ್ಡು ಕೊಡುತ್ತಾನೆ. Anamika ಆ ದುಡ್ಡನ್ನು ಕೌಂಟ್ ಮಾಡ್ತಾ ಇರ್ತಾಳೆ. ಕೆಲಸದವ ರಂಗಯ್ಯನ ಹತ್ತಿರ ತೆಂಗಿನಕಾಯನ್ನು ಟ್ರಕ್ಕಿಗೆ ಹತ್ತಿಸಿಕೊಳ್ಳುತ್ತಾನೆ ಪರಮೇಶ್. ಇಷ್ಟು ಕಡಿಮೆಗೆ ನಮ್ಮ ಅತ್ತೆ ನಿಮಗೆ ತೆಂಗಿನಕಾಯಿ ಹಾಕಿದಾಳ? ಹೌದು ತಾಯಿ, ಇಷ್ಟು ಕಡಿಮೆಗೆ ಕೊಡ್ತಾರೆ. ಯಾವತ್ತಿನಿಂದಲೂ ನಾನು ಈ ತೆಂಗಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ನಾನೇನಕ್ಕೆ ಸುಳ್ಳು ಹೇಳ್ತೀನಿ ಎಂದು ಹೇಳಿ ಆ ತೆಂಗಿನಕಾಯಿ ಟ್ರಕ್ ಅನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಮನೆ ಕಡೆಗೆ ನಡೀತಾ ಇರ್ತಾಳೆ. ಇದೆಲ್ಲ ನೋಡಿದ ಶಾರದಾ, ನಾನೇನು ನೋಡ್ಲಿಲ್ಲ, ನನ್ಗೇನು ಗೊತ್ತಿಲ್ಲ ಅನ್ನೋ ಹಾಗೆ ಇರೋಣ, ಈ ಸೊಸೆ ಏನ್ ಮಾಡ್ತಾಳೋ ಗೊತ್ತಾಗುತ್ತೆ ಎಂದು ಅಂದುಕೊಂಡು ಹಾಲ್ಗೆ ಹೋಗಿ ಸೋಫಾದಲ್ಲಿ ಕೂತ್ಕೋತಾಳೆ. Anamika ದುಡ್ಡನ್ನು ತೆಗೆದುಕೊಂಡು ಸರಾಸರಿ ಶಾರದಳ ಹತ್ತಿರಕ್ಕೆ ಬರ್ತಾಳೆ. ಅತ್ತೆ, ಯಾರೋ ಪರಮೇಶ್ ಅಂತ ತೆಂಗಿನಕಾಯಿ ವ್ಯಾಪಾರಿಯಂತೆ ಈ ಕಡೆ ಬಂದು ದುಡ್ಡು ಕೊಟ್ಟು ಟ್ರಕ್ ತುಂಬಾ ಕಾಯಿನ ತಗೊಂಡು ಹೋದ್ರು ಎಂದು ಹೇಳಿ ದುಡ್ಡು ಕೊಡುತ್ತಾಳೆ Anamika. ಶಾರದಾ ಆ ದುಡ್ಡನ್ನ ಲೆಕ್ಕ ನೋಡ್ಕೋತಾಳೆ. ಆ ದುಡ್ಡು ಅವಳು ಊಹಿಸಿದ್ದಕ್ಕಿಂತ ಬಹಳ ಕಡಿಮೆಯಾಗಿರುತ್ತೆ. ಶಾರದಳಿಗೆ ತಕ್ಷಣ ಕೋಪ ಬರುತ್ತೆ. ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾ, ಏಯ್ Anamika, ನಿಜ ಹೇಳೆ, ಆ ಪರಮೇಶ ದುಡ್ಡು ಇದೇ ಕೊಟ್ಟಿದನ? ಕೊಟ್ಟಿದ್ರಲ್ಲಿ ನೀನು ಅರ್ಧ ನುಂಗ್ಬಿಟ್ಟು ನನಗ್ ಕೊಡ್ತಾ ಇದ್ಯಾ? ಅಯ್ಯೋ ಇಲ್ಲ ಅತ್ತೆ, ಆ ಪರಮೇಶ್ ಹೇಗೆ ಕೊಟ್ರೋ ಹಾಗೆ ತಂದ್ಕೊಟ್ಟಿದ್ದೀನಿ. ಈಗ್ಲೇ ಇರು, ನಿನ್ನ ಕಳ್ಬುದ್ದಿನ ಹೊರಗ್ ಹಾಕ್ತೀನಿ ಎಂದು ಹೇಳಿ ಶಾರದಾ ಪರಮೇಶನ್ಗೆ ಫೋನ್ ಮಾಡ್ತಾಳೆ. ಸ್ಪೀಕರ್ ಆನ್ ಅಲ್ಲಿ ಇಡ್ತಾಳೆ. ಅಮ್ಮನವ್ರೆ ನಮಸ್ತೆ, ದುಡ್ಡು Anamika ಅಮ್ಮನವ್ರಿಗೆ ಕೊಟ್ಟಿದ್ದೀನಿ, ನಿಮಗ್ ಕೊಟ್ರಾ? ನಮಸ್ತೆ ಪರಮೇಶು, Anamika ಅಮ್ಮನವರು ನನಗೆ ದುಡ್ಡು ಕೊಟ್ರು ಹೊರತು ಅರ್ಧನೇ ಕೊಟ್ಟಿದ್ದಾರೆ ಪರಮೇಶು, ನೀನು ಅರ್ಧ ಕೊಟ್ಟಿಯಾ ಪೂರ್ತಿ ಕೊಟ್ಟಿಯಾ? ಅಮ್ಮನವ್ರೆ, ನನ್ ಬಗ್ಗೆ ನಿಮಗ್ ಗೊತ್ತಿದೆ ಅಲ್ಲ, ದುಡ್ಡು ಇಲ್ಲ ಅಂತೀನಿ, ಅರ್ಧ ಇದ್ರೆ ಅರ್ಧನೇ ಇದೆ ಅಂತ ಹೇಳ್ತೀನಿ ಅಷ್ಟೇ ಹೊರತು ಸುಳ್ಳು ಹೇಳಲಿಲ್ಲ. ನಾನು ಎಲ್ಲ ದುಡ್ಡು Anamika ಅಮ್ಮನವ್ರಿಗೆ ಕೊಟ್ಟೆ. ಸರಿ ಪರಮೇಶು, ನಿನ್ ಕೆಲ್ಸ ನೋಡ್ಕೋ ಎಂದು ಹೇಳಿ ಶಾರದಾ ಫೋನ್ ಇಡುತ್ತಾಳೆ. ಕೋಪದಿಂದ ಅನಾಮಿಕಳನ್ನ ನೋಡ್ತಾಳೆ. Anamika ಭಯಪಡ್ತಾ ಇರ್ತಾಳೆ. ನನ್ ಮಾತು ನಂಬಿ ಅತ್ತೆ, ಪರಮೇಶಣ್ಣ ನನ್ಗಿಷ್ಟ ಕೊಟ್ರು, ನಾನೇನು ತಗೊಂಡಿಲ್ಲ. ಪರಮೇಶ ಯಾವತ್ತಿನಿಂದಲೋ ನನ್ನ ಹತ್ರ ತೆಂಗಿನಕಾಯಿ ತಗೋತಾ ಇದ್ದಾನೆ, ಅವನು ಪ್ರಾಮಾಣಿಕವಾಗಿರ್ತಾನೆ, ನಿಜ ಹೇಳು. ನೀನೇ ಅರ್ಧ ದುಡ್ಡು ತಗೊಂಡು ಅರ್ಧ ನಂಗ್ ಕೊಟ್ಟಿಯಾ? ತೆಗಿ, ನುಂಗಿದ ದುಡ್ಡು ತೆಗಿ. ಅತ್ತೆ, ನಾನು ಎಂತಹ ತಪ್ಪು ಮಾಡಿಲ್ಲ, ದುಡ್ಡುನೂ ನುಂಗಿಲ್ಲ, ನನ್ನನ್ನು ನಂಬಿ. ನಾನ್ ನಿಮ್ಮ ಸೊಸೆ ಅತ್ತೆ, ನನ್ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ಇಲ್ಲ Anamika, ಎಷ್ಟೋ ನಂಬಿಕೆಯಿಂದ ತೋಟದ ಮಾಲಿಯಾಗಿ ಇದ್ದ ಸತ್ತು ಹೋದ ಗೋವಿಂದನ ಮಗಳು ಅಂತ ನಿನ್ನನ್ನ ಹೊಡೆಯದೆ ಬೈಯದೆ ಪೊಲೀಸರಿಗೆ ಹಿಡಿಸದೆ ಕೇಳ್ತಾ ಇದ್ದೀನಿ. ನುಂಗಿದ ದುಡ್ಡು ಎಲ್ಲಿದೆ? ಅದನ್ ತಗೊಂಬಾ. ಅತ್ತೆ, ಅದು ಎಂದು ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗ ಶಾರದಾ ಅನಾಮಿಕಳನ್ನು ಹೊರಗೆ ತಳ್ಳುತ್ತಾಳೆ. ಕೋಲಿನಿಂದ ಹೊಡಿತಾ ಇರ್ತಾಳೆ. ಹರೀಶ್ ಭವ್ಯ ಅಲ್ಲಿಗೆ ಬಂದು ಅಳ್ತಾ ಇರ್ತಾರೆ. ಹೊಡೆದು ಹೊಡೆದು ಶಾರದಾ ಸುಸ್ತಾಗಿ ಹೋಗುತ್ತಾಳೆ. ಗಾಯದಿಂದ Anamika ಅಳ್ತಾ ಇರ್ತಾಳೆ. ಸಾಯಂಕಾಲವಾಗುತ್ತಿರುವಾಗ ಹೊರಗೆ ಹೋದ ಪ್ರಸಾದ್ ರಮೇಶು ಮನೆಗೆ ಬರ್ತಾರೆ. ಮನೆಯ ಹೊರಗೆ ಗಾಯದಿಂದ ದುಃಖ ಪಡುತ್ತಾ ಇರುವ Anamika ತನ್ನ ಹತ್ತಿರ ಅಳುತ್ತಾ ಇರುವ ಮಕ್ಕಳು ಕಾಣಿಸುತ್ತಾರೆ. ಏನಾಯ್ತು ತಾಯಿ, ಹೊರಗೆ ಏನಕ್ಕಿದ್ದೀರಾ? ತಾತಯ್ಯ ಅಜ್ಜಿ ಮಮ್ಮಿನ ಚೆನ್ನಾಗ್ ಹೊಡೆದ್ರು. ಅಜ್ಜಿ ಅಮ್ಮನ್ ಹೊಡೆದ್ರ? ಯಾಕೆ ಹೊಡೆದ್ರು Anamika ಎಂದು ಕೇಳುತ್ತಲೇ ಇನ್ನು Anamika ಅತಿ ಕಷ್ಟದಿಂದ ದುಃಖ ಪಡುತ್ತಲೇ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಶಾರದಾ, ಶಾರದಾ, ಹೊರಗ್ ಬಾ ಎಂದು ಪ್ರಸಾದ್ ಗಟ್ಟಿಯಾಗಿ ಕರೆಯುತ್ತಲೇ ಶಾರದಾ ಮನೆಯೊಳಗಿಂದ ಬರುತ್ತಾಳೆ. ಏನ್ ಶಾರದಾ ಇದು? ಹತ್ತು ವರ್ಷದಿಂದ ನಮ್ಮ ಸೊಸೆನ ನೋಡ್ತಾನೆ ಇದೀವಿ. ನಮ್ ಸೊಸೆ ಎಂತವಳು ಅಂತ ನಿನಗ್ ಗೊತ್ತಲ್ಲ, ಇಂತಹ ಕೆಲಸ ಮಾಡ್ತಾಳ? ಈ Anamika ನಿಮಗೆ ಸೊಸೆಯಾಗಿರ್ಬೋದು ಹೊರತು ನನಗಲ್ಲ. ಅಷ್ಟೆಲ್ಲ ನಂಬಿಕೆಯಿಂದಿದ್ದ ಈಗ ಅವಕಾಶ ಸಿಗ್ತಲೇ ತನ್ನ ಕಳ್ಳ ಬುದ್ಧಿನ ಹೊರಗ್ ತೋರ್ಸಿದ್ಲು. ಇವಳು ನಮ್ಮ ಮನೇಲಿರೋದಕ್ಕೆ ಅವಕಾಶವಿಲ್ಲ. ಅದೇನಮ್ಮ ಮನೇಲಿರೋದಕ್ಕೆ ಅವಕಾಶವಿಲ್ಲ ಅಂದ್ರೆ ಮತ್ತೆಲ್ಲಿರ್ತಾಳೆ? ನಿನ್ನ ಹೆಂಡತಿ ಆಗೋದಕ್ಕೆ ಮೊದ್ಲು ಎಲ್ಲಿದ್ಲು, ಈಗ ಕೂಡ ಅಲ್ಲೇ ಇರ್ತಾಳೆ. ನನ್ ಹೆಂಡತಿ ಇಲ್ದೇ ಇದ್ರೆ ಈ ಮನೆಯಲ್ಲಿ ನಾನ್ ಕೂಡ ಇರಲ್ಲ ಅಮ್ಮ. ಒಳ್ಳೇದು ಮಗನೇ, ನಿನ್ನ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗು. ಅದಲ್ಲ ಶಾರದಾ, ಆ ಮನೆ ಬಿದ್ದು ಹೋಗಿದೆ, ಅದರಲ್ಲೂ ದುಃಖವಿಲ್ಲ. ಅಲ್ಲಿ ಹೇಗಿರ್ತಾರೆ ಹೇಳು? ನೀವಾದ್ರೂ ನನ್ಗಾಗಿ ಒಳಗ್ ಬರ್ತೀರಾ ಇಲ್ಲ ನಿಮ್ಮ ಮಗ ಸೊಸೆನ್ ಜೊತೆಗೆ ಹೊರಟೋಗ್ತೀರಾ? ನಿನ್ ಹತ್ರನೇ ಬರ್ತೀನಿ ಶಾರದಾ. ಮೊದಲು ನಾನು ನಿನಗ್ ಗಂಡ, ಆಮೇಲೆ ಮಗನಿಗೆ ಅಪ್ಪ, ಸೊಸೆಗೆ ಮಾವಯ್ಯ ಎಂದು ಹೇಳಿ ಏನು ಮಾಡಲಾಗದೆ ಶಾರದಳ ಜೊತೆ ಒಳಗಡೆಗೆ ಹೋಗುತ್ತಾನೆ. ಅನಾಮಿಕಳನ್ನು ಮಕ್ಕಳನ್ನು ಕರೆದುಕೊಂಡು ಆ ತೋಟಕ್ಕೆ ಪಶ್ಚಿಮ ದಿಕ್ಕಿನಲ್ಲಿರುವ ಹಳೆ ಮನೆಗೆ ಬರುತ್ತಾನೆ ರಮೇಶ್. ಅಪ್ಪ, ಈ ಮನೆಯಲ್ಲಿ ನಾವು ಹೇಗಿರ್ತೀವಿ? ಹೌದಪ್ಪ, ಮನೆಯಲ್ಲಿ ನಾವು ಹೇಗಿರ್ತೀವಿ? ಏನು ಅಂದ್ರೆ ಆ ರಿಚ್ ಮನೆ ಹತ್ರ ತೆಂಗಿನ ಗರಿಗಳಿರುತ್ತೆ, ಅದನ್ನ ತಗೊಂಡ್ ಬಂದು ತೆಂಗಿನ ಗರಿ ಮನೆ ಕಟ್ಕೊಳ್ಳೋಣ ಎಂದು ಹೇಳುತ್ತಲೇ ಮಕ್ಕಳು ರಮೇಶು ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ಅತಿ ಕಷ್ಟದಿಂದ ಮಕ್ಕಳು ಕೂಡ ಸಹಾಯ ಮಾಡ್ತಾ ಇರ್ತಾರೆ ರಮೇಶ್ ಅನಾಮಿಕರಿಗೆ. ಸಮಯ ಕಳೆಯುತ್ತಿದ್ದ ಹಾಗೆ ತೆಂಗಿನ ಗರಿಯ ಮನೆ ರೆಡಿಯಾಗಿ ಹೋಗುತ್ತದೆ. ಆ ತೆಂಗಿನ ಗರಿಯ ಮನೆಯಲ್ಲಿ Anamika ರಮೇಶು ಮಕ್ಕಳ ಜೊತೆ ಜೀವಿಸುತ್ತಾ ಇರ್ತಾರೆ. ಹೀಗೆ ದಿನಗಳು ಕಳೀತಾ ಇರುತ್ತದೆ. ಒಂದು ದಿನ ಪ್ರಸಾದ್ ಟೌನ್ಗೆ ಹೋಗ್ತಾನೆ. ಬಹಳ ಮಳೆಯಾಗಿದ್ದರಿಂದ ಟೌನ್ನಲ್ಲೇ ಇದ್ದು ಬಿಡುತ್ತಾನೆ. ಮಿಂಚಿಗೆ ಗುಡುಗಿಗೆ ಶಾರದಾ ಒಬ್ಬಳೇ ಆ ದೊಡ್ಡ ಮನೆಯಲ್ಲಿ ಇರಲಾರ್ದೆ ಹೋಗ್ತಾಳೆ, ಭಯಪಟ್ಟು ಹೋಗುತ್ತಾಳೆ. ಬಡವಿ ಸೊಸೆ ಕಟ್ಟುಕೊಂಡು ನಿವಾಸಿಸುತ್ತಿರುವ ಆ ತೆಂಗಿನ ಗರಿಯ ಮನೆಗೆ ಬರುತ್ತಾಳೆ. ಮಂಚದಲ್ಲಿ ಮಕ್ಕಳ ಜೊತೆ ಮಾತನಾಡುತ್ತಾ ಮಲ್ಕೋತಾಳೆ. ಮಾರನೇ ದಿನ ಪ್ರಸಾದ್ ಪರಮೇಶ್ನನ್ನು ಕರೆದುಕೊಂಡು ಶಾರದಳ ಹತ್ತಿರ ಕರ್ಕೊಂಡ್ ಬರ್ತಾನೆ. ಹೇಳೋ, ನಿಜ ಹೇಳು, ನನ್ ಸೊಸೆ ತಪ್ಪು ಮಾಡಿದ್ಲಾ, ಇಲ್ಲ ಅಂದ್ರೆ ನೀನು ಮಾಡಿದ್ಯಾ?
ಇಲ್ಲ ಅಯ್ಯ, ನಾನೇ ನಂಬಿಕೆ ದ್ರೋಹ ಮಾಡ್ದೆ, ಆ ದಿನ ಕಡಿಮೆ ದುಡ್ಡು ಕೊಟ್ಟೆ ಎಂದು ಪರಮೇಶ್ ಹೇಳುತ್ತಲೇ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಪರಮೇಶನ ಹತ್ತಿರ ಬಂದು ಅವನಿಗೆ ಕೆನ್ನೆ ಮೇಲೆ ಹೊಡಿತಾಳೆ. ಬಾ ಸೊಸೆ, ನಾವು ದೊಡ್ಡ ಮನೆಗೆ ಹೋಗೋಣ ಎಂದು ಕರೆಯುತ್ತಲೇ Anamika ಸಂತೋಷ ಪಡುತ್ತಾಳೆ. ಸೊಸೆ ಅಂದ್ರಿ, ಅದು ಸಾಕು ಅತ್ತೆ, ನಾನು ಆ ತೆಂಗಿನ ಗರಿ ಮನೇಲೇ ಇರ್ತೀನಿ, ನನ್ನನ್ನು ಕ್ಷಮಿಸಿ ಬಿಡಿ ಎಂದು ಹೇಳುತ್ತಲೇ ಸೊಸೆಯ ಮನಸ್ಸಿಗೆ ಬಹಳ ಗಾಯವಾಗಿದೆ ಅಂತ ಅರ್ಥ ಮಾಡಿಕೊಳ್ಳುತ್ತಾಳೆ ಶಾರದಾ. ಸೊಸೆಯನ್ನ ಮನೆಗೆ ಬಾ ಅಂತ ಬಲವಂತ ಮಾಡುವುದಿಲ್ಲ. ಹಾಗೆ ಬಡ ಸೊಸೆ ತೆಂಗಿನ ಗರಿಯ ಮನೆಯಲ್ಲಿ ಮಕ್ಕಳು ಗಂಡನ ಜೊತೆ ಸೇರಿ ಸಂತೋಷದಿಂದ ನಿವಾಸಿಸುತ್ತಾ ಇರುತ್ತಾಳೆ. ಅವಳ ಅತ್ತೆಯ ದೃಷ್ಟಿಯಲ್ಲಿ ಸೊಸೆ ಅಂತ ಅನ್ನಿಸಿಕೊಂಡಿದ್ದಕ್ಕೆ ತಾನು ತಪ್ಪು ಮಾಡಿಲ್ಲ ಎಂದು ತಿಳಿದಿದ್ದಕ್ಕೆ Anamika ಗರ್ವ ಪಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ಮಸುಕು ಮಸುಕು ಕತ್ತಲಾಗಿರುವಾಗಲೇ ಅತ್ತೆ ಶಾರದೆ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಬಿಸಿ ಬಿಸಿಯಾಗಿ ಹೊಗೆ ಬರ್ತಿರುವ ಅನ್ನದಲ್ಲಿ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡ್ತಾ ಇರ್ತಾಳೆ. ಆಗಲೇ ಸೊಸೆ Anamika ಹಾಲ್ಗೆ ಬಂದು ಡೈನಿಂಗ್ ಟೇಬಲ್ ಹತ್ರ ಅನ್ನ ತಿಂತಾ ಇರೋ ಅತ್ತೆ ಶಾರದಳನ್ನು ನೋಡಿ ಆಶ್ಚರ್ಯ ಹೋಗುತ್ತಾ, ಅತ್ತೆ ನೀವೇನು ಇಷ್ಟು ಬೆಳಿಗ್ಗೆನೆ ಅಷ್ಟೆಲ್ಲ ತಿಂತಾ ಇದ್ದೀರಾ? ಏನಾಯ್ತು ಅತ್ತೆ ನಿಮಗೆ? ದೆವ್ವ ಏನಾದ್ರೂ ಹಿಡಿತಾ ಏನೋ? ದೆವ್ವನೂ ಇಲ್ಲ ಏನೂ ಇಲ್ಲ ಸೊಸೆ, ಹಸಿವಾಗ್ತಾ ಇತ್ತು ಅದಕ್ಕೆ ತಿಂತಾ ಇದ್ದೀನಿ. ಅದು ಸರಿ ಹೊರತು ಕಿಚನ್ ಅಲ್ಲಿ ನಾನು ಇಟ್ಕೊಂಡ ಲಂಚ್ ಬಾಕ್ಸ್ ಇದೆ, ಅದರ ಜೊತೆಗೆ ಟಾರ್ಚ್ ಕೂಡ ತಗೊಂಡು ಹೊರಗ್ ಬಾ, ಟೈಮ್ ಆಗೋಯ್ತು, ನಾನು ಹೊರಗ್ ಹೋಗ್ತಾ ಇದ್ದೀನಿ ಎಂದು ಹೇಳುತ್ತಲೇ ಶಾರದಾ ತಿಂತಾ ಇರ್ತಾಳೆ. ಲಂಚ್ ಬಾಕ್ಸ್ ಕೂಡ ತಗೊಂಡಿದ್ದೀರಾ ಅಂದ್ರೆ ದಿನವೂ ನಾನು ಏಳೋ ಹೊತ್ತಿಗೆ ಸಿಂಕಲ್ಲಿರುವ ಅಡಿಗೆ ಪಾತ್ರೆಗಳೆಲ್ಲ ನೀವು ಹಾಕಿ ಹೋಗಿರೋದು ಅಂತಾನೆ ಆಯ್ತು. ಅದ್ರ ಬಗ್ಗೆ ಮಾತಾಡೋದಕ್ಕೆ ನನಗೆ ಸಮಯ ಇಲ್ಲ ಸೊಸೆ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಲಂಚ್ ಬಾಕ್ಸು ಟಾರ್ಚ್ ಲೈಟ್ ತಗೊಂಡು ಹೊರಗ್ ಬಾ, ಹೋಗು ಹೋಗು ಎಂದು ಹೇಳುತ್ತಲೇ Anamika ಏನೂ ಮಾತನಾಡದೆ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ಬಾಗಿಲಿನಲ್ಲಿ ನಿಂತ್ಕೊಂಡು ಅಯೋಮಯದಿಂದ ಸುತ್ತಲೂ ನೋಡ್ತಾ ಇರ್ತಾಳೆ. ಮನೆಯೊಳಗಿರೋ ಒಂದು ಮೂಲೆಯಲ್ಲಿರೋ ಟಾರ್ಚ್ ಲೈಟ್ ತಗೊಂಬ ಅಂತಂದ್ರೆ ನನ್ ಸೊಸೆ Anamika ತಯಾರ್ ಮಾಡಿ ತಗೊಂಬರ್ತಾ ಇದ್ದಾಳೆ ಏನೋ, ಇದರಿಂದ ನಾನು ಸಾಲದವರಿಗೆ ಈ ದಿನ ಸಿಕ್ಕೋಗಾಗಿದ್ದೀನಿ, ಬೇಗ ಬಾರೆ ಸೊಸೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಸೊಸೆ Anamika ಬಿಸಿಯಾಗಿರುವ ಲಂಚ್ ಬಾಕ್ಸ್ ಅನ್ನು ಟಾರ್ಚ್ ಲೈಟ್ ತೆಗೆದುಕೊಂಡು ಶಾರದಳ ಹತ್ತಿರ ಬರ್ತಾಳೆ. ಅನಾಮಿಕಳನ್ನು ನೋಡಿ ಸ್ವಲ್ಪ ಕೋಪದಿಂದ, ಮನೆಯಲ್ಲಿರೋದಲ್ದೆ ನೀನೇನಾದ್ರೂ ಹೊಸದಾಗಿ ತಯಾರು ಮಾಡಿ ಟಾರ್ಚ್ ಲೈಟ್ ತಗೊಂಡ್ಬರ್ತಿದ್ಯಾ ಏನೋ? ಇಲ್ಲ ಅತ್ತೆ, ನೀವ್ ಹೇಳಿದ ಹಾಗೆ ಲಂಚ್ ಬಾಕ್ಸ್ ತಗೊಂಡೆ, ಆದ್ರೆ ಟಾರ್ಚ್ ಲೈಟ್ ಮಾತ್ರ ನೀವ್ ಹೇಳಿದ ಜಾಗದಲ್ಲಿ ಇರ್ಲಿಲ್ಲ. ಅದನ್ನ ಹುಡುಕಿ ತಗೊಂಬರೋ ಹೊತ್ತಿಗೆ ಇಲ್ನೋಡಿ ಈ ಟೈಮ್ ಆಯ್ತು ಅತ್ತೆ. ಆದ್ರೂ ನೀವು ಇಷ್ಟು ಬೆಳಿಗ್ಗೆನೆ ಯಾವ ಕೆಲ್ಸಕ್ಕಾಗಿ, ಏನು ಕೆಲ್ಸಕ್ಕಾಗಿ ಹೋಗ್ತಾ ಇದ್ದೀರಾ ಅಂತ ಮಾವಂಗೆ ಹೇಳಿದ್ದೀರಾ ಅತ್ತೆ? ಏನ್ ಸೊಸೆ ಬಾಯಿ ಏರುತ್ತಾ ಇದೆ, ನೀನು ನನ್ನ ಅತ್ತೆ ಅಲ್ಲ, ನಾನೇ ನಿನಗತ್ತೆ. ಅದು ನಂಗೆ ಗೊತ್ತು ಅತ್ತೆ. ಗೊತ್ತಿದೆ ಅಲ್ವಾ, ನಿನ್ನ ಹದ್ದಲ್ಲಿ ನೀನಿದ್ರೆ ನಿನಗೆ ಒಳ್ಳೇದು. ನಾನ್ ಹೇಳಿದ್ದು ಮಾಡೋದೇ ನಿನ್ ಕೆಲ್ಸ, ಅದಕ್ಕೂ ಹೆಚ್ಚು ಹೆಚ್ಚಾಗಿ ಮಾತಾಡ್ಬೇಡ ಹೆಚ್ಚಾಗಿ ಕೇಳ್ಬೇಡ. ಯಾರಾದ್ರೂ ನನ್ಗಾಗಿ ಮನೆಗ್ ಬಂದ್ರೆ ನಾನು ಕೆಲ್ಸಕ್ಕಾಗಿ ಟೌನ್ಗೆ ಹೋಗಿದ್ದೀನಿ ಅಂತ ಹೇಳು ಎಂದು ಅನಾಮಿಕಳ ಹತ್ತಿರ ಇರುವ ಲಂಚ್ ಬಾಕ್ಸ್ ಅನ್ನು ಟಾರ್ಚ್ ಲೈಟ್ ಅನ್ನು ತೆಗೆದುಕೊಂಡು ಸ್ವಲ್ಪವೂ ತಡ ಮಾಡದೆ ಅಯೋಮಯದಿಂದ ಸುತ್ತಲೂ ನೋಡುತ್ತಾ ಮನೆಯಿಂದ ಹೋಗುತ್ತಾಳೆ ಶಾರದಾ. Anamika ಹಾಗೆ ಹೋಗುತ್ತಿರುವ ಅತ್ತೆಯನ್ನೇ ನೋಡುತ್ತಾ, ಏನೋ ನಮ್ ಜಿಪುಣಿ ಅತ್ತೆ ಈ ಮಧ್ಯ ವಿಚಿತ್ರವಾಗಿ ನಡ್ಕೋತಾ ಇದ್ದಾಳೆ, ಯಾವತ್ತೂ ಇಲ್ದಿದ್ದು ಇಷ್ಟು ಬೆಳಿಗ್ಗೆನೆ ಅಡ್ಗೆ ಮಾಡ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ಬಿಸಿ ಬಿಸಿಯಾಗಿ ಲಂಚ್ ಬಾಕ್ಸ್ ಹಿಡ್ಕೊಂಡು ಟೌನ್ ಒಳಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಅಂದ್ರೆ ನನಗೇನಿಕ್ಕೋ ನಂಬೋಕಾಗ್ತಾ ಇಲ್ಲ, ಏನೋ ನಡೀತಾ ಇದೆ. ಅದು ಅಲ್ಲದೆ ಯಾರಾದ್ರೂ ತನಗಾಗಿ ಬಂದ್ರೆ ಅಂತ ಅಂದ್ಲು, ಯಾರು ಬರ್ತಾರೆ ಅವಳಿಗಾಗಿ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಮಾವ ಪ್ರಸಾದ್ ಹೊರಗೆ ಬರುತ್ತಾನೆ. ಸೊಸೆ, ನಿಮ್ಮ ಅತ್ತೆನ ನೋಡಿದ್ಯಾ? ಅದು ಮಾವಯ್ಯ, ಅತ್ತೆ ಈಗ್ಲೇ ತಿಂದ್ಬಿಟ್ಟು ಬಿಸಿ ಬಿಸಿಯಾಗಿ ಲಂಚ್ ಬಾಕ್ಸ್ ಹಿಡ್ಕೊಂಡು ಟೌನ್ ಅಲ್ಲಿ ಕೆಲ್ಸಕ್ಕೆ ಹೋದ್ರು ಮಾವಯ್ಯ ಎಂದು Anamika ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯ ಹೋಗುತ್ತಾನೆ. ಏನ್ ಸೊಸೆ ನೀನ್ ಹೇಳೋದು? ಟೌನ್ ಅಲ್ಲಿ ಇಷ್ಟು ಬೆಳಿಗ್ಗೆನೆ ನಿನ್ನತ್ತೆ ಕೆಲ್ಸಕ್ ಹೋಗ್ತಾಳ? ನೀನ್ ಹೇಳ್ತಾ ಇರೋದು ನಿನ್ನ ಜಿಪಣಿ ಅತ್ತೆ ಶಾರದಳ ಬಗ್ಗೆನೆ ತಾನೇ? ಹೌದು ಮಾವಯ್ಯ, ಜಿಪಣಿ ಅತ್ತೆ ಬಗ್ಗೆನೇ ಹೇಳ್ತಾ ಇದೀನಿ. ಎಷ್ಟಾದ್ರೂ ಜಿಪಣಿ ಅತ್ತೆ ಅಲ್ವಾ, ದುಡ್ಡು ಖರ್ಚು ಮಾಡದೆ ನಡ್ಕೊಳ್ತಾ ಟೌನ್ಗೆ ಹೋಗಿ ಕೆಲ್ಸ ಮಾಡ್ಕೊಂಡು ರಾತ್ರಿಗೆ ಮತ್ತೆ ತಿರುಗಿ ನಡ್ಕೊಂಡು ಬರ್ತಾ ಇರ್ಬೋದು ಅತ್ತೆ. ಅದಕ್ಕೆ ಈ ಮಧ್ಯೆ ಅತ್ತೆ ರಾತ್ರಿ ಬಹಳ ಲೇಟಾಗಿ ಮನೆಗ್ ಬರ್ತಾ ಇದ್ದಾರೆ, ನೀವು ಗಮನಿಸಿದ್ರಾ? ಹೌದು ಸೊಸೆ, ಈ ಮಧ್ಯೆ ನಾನು ಮಲ್ಕೊಂಡ ಮೇಲೆ ರೂಮ್ಗೆ ಬರ್ತಾಳೆ. ನಾನು ಹೇಳೋದಕ್ ಮೊದಲೇ ಈಗೋ ಇಲ್ಲಿ ನೋಡು ಹೀಗೆ ಕೆಲ್ಸಕ್ಕೆ ಹೊರಟೋಗ್ತಾ ಇದ್ದಾಳೆ. ಕೆಲ್ಸನೇ ಅಲ್ವಾ ಮಾವಯ್ಯ, ಹೋಗ್ಲು ಬಿಡಿ. ನನ್ಗೇನಕ್ಕೋ ನಿಮ್ಮ ಜಿಪಣಿ ಅತ್ತೆ ಅಷ್ಟು ದೂರ ನಡ್ಕೊಂಡು ಹೋಗಿ ಕೆಲ್ಸ ಮಾಡಿ ಮತ್ತೆ ನಡ್ಕೊಂಡು ಮನೆಗ್ ಬರ್ತಾಳೆ ಅಂತ ಅನ್ನಿಸ್ತಾ ಇಲ್ಲ ಸೊಸೆ. ನನಗ್ ಕೂಡ ಹಾಗೆ ಅನ್ನಿಸ್ತಾ ಇದೆ ಮಾವಯ್ಯ. ಈಗ ಕೆಲ್ಸಕ್ಕೆ ಹೋಗ್ತಾ ಯಾರಾದ್ರೂ ನನ್ಗಾಗಿ ಬಂದ್ರೆ ನಾನು ಟೌನ್ ಅಲ್ಲಿ ಕೆಲ್ಸಕ್ಕೆ ಹೋದ ಕೆಲ್ಸ ಹೇಳ್ಬೇಡ ಅಂತ ಮತ್ತೆ ಹೇಳಿದ್ರು. ಹಾಗೆ ಹೇಳ್ಬೇಡ ಅಂತ ಹೇಳಿದ್ರ ಅರ್ಥವೇನೋ ನನಗೂ ಅರ್ಥವಾಗ್ಲಿಲ್ಲ. ಆದ್ರೆ ಅತ್ತೆಯ ಜಿಪುಣತನ ನೋಡಿದ್ರೆ ಒಂದ್ ಕಡೆ ನಂಬೇಕು ಅಂತಾನೆ ಅನ್ಸುತ್ತೆ ಮಾವಯ್ಯ. ಸರಿ ಬಿಡು ಸೊಸೆ, ನಿನ್ನ ಅತ್ತೆ ಬಂದ ಮೇಲೆ ಕೇಳಿದ್ರಾಯ್ತು, ನನಗೆ ಬಿಸಿ ಬಿಸಿಯಾಗಿ ಒಂದು ಕಾಫಿ ತಗೊಂಬಾ. ಹಾಗೆ ಮಾವಯ್ಯ ಎಂದು ಹೇಳಿ ಮಾವನಿಗೆ ಕಾಫಿ ಕೊಡಲಿಕ್ಕಾಗಿ Anamika ಅಡಿಗೆ ಮನೆಯೊಳಗೆ ಹೋಗ್ತಾಳೆ. ಇನ್ನು ಸಮಯ ಬೆಳಿಗ್ಗೆ ಹತ್ತು ಗಂಟೆ ದಾಟಿರುತ್ತದೆ. ಪ್ರಸಾದ್ ಮನೆ ಮುಂದೆ ಕುರ್ಚಿ ಹಾಕೊಂಡು ಪೇಪರ್ ಓದ್ತಾ ಇರ್ತಾನೆ. ಕಿರಾಣ ಶಾಪಿನ ಮನೋಹರ್ ಬರುತ್ತಾನೆ. ಏನಯ್ಯ ಮನೋಹರು, ಯಾವತ್ತೂ ಇಲ್ದಿದ್ದು ಈಗ ಮನೆಗ್ ಬಂದೆ? ಬರಬೇಕಾದ ಪರಿಸ್ಥಿತಿನ ಶಾರದಮ್ಮ ತಗೊಂಬಂದ್ರು ಸ್ವಾಮಿ. ನನ್ ಹತ್ರ ಒಂದ್ ಐವತ್ ಸಾವಿರ ಸಾಲ ತಗೊಂಡಿದ್ದಾರೆ. ವರ್ಷ ಕಳೀತು ಸ್ವಾಮಿ, ಯಾವಾಗ ಕೇಳಿದ್ರು ನಾಳೆ ನಾಳೆ ಅಂತಾನೆ ಹೇಳ್ತಾ ಇದ್ದಾರೆ ಹೊರತು ಕೊಡ್ತಾ ಇಲ್ಲ. ನೀವೇ ಸ್ವಲ್ಪ ಹೇಳಿ. ಯಾರು? ನನ್ನ ಜಿಪಣಿ ಶಾರದಳ ಬಗ್ಗೆನೇ ನೀನ್ ಹೇಳ್ತಾ ಇರೋದು? ಹೌದು ಸ್ವಾಮಿ, ನಮ್ಮ ಜಿಪಣಿ ಶಾರದಳನ್ನ ನಂಬಿ ನೀನ್ ಹೇಗೆ ಐವತ್ ಸಾವಿರ ಸಾಲ ಕೊಟ್ಟೆ? ಆಗ ಏನೋ ಶನಿ ನನ್ನ ಎತ್ತಿ ಮೇಲೆ ಕೂತ್ಕೊಂಡಿತ್ತು ಸ್ವಾಮಿ, ನೀವೇ ನನ್ನನ್ನ ಕಾಪಾಡಬೇಕು. ಮನೆಯವರಿಗೆ ತಿಳಿದು ಬಹಳ ಆಡ್ಕೋತಾ ಇದ್ದಾರೆ ನನ್ನನ್ನ.
ಸರಿ ಬಿಡು ಮನೋಹರ್, ಶಾರದಾ ಈಗ ಟೌನ್ಗೆ ಕೆಲ್ಸಕ್ಕೆ ಹೋಗಿದ್ದಾಳೆ, ಅವಳು ಬಂದ ಮೇಲೆ ಮಾತಾಡಿ ನಿನ್ಗೆ ಹೇಳ್ತೀನಿ ಬಿಡು ಎಂದು ಹೇಳಿದ ತಕ್ಷಣ ಮನೋಹರ್ ಅವನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗಲೇ Anamika ಪ್ರಸಾದನ ಹತ್ರ ಬರ್ತಾಳೆ. ಮಾವಯ್ಯ, ಟಿಫಿನ್ ಮಾಡಿದೀನಿ, ಬನ್ನಿ ತಿನ್ನೋರಂತೆ ಎಂದು ಹೇಳುತ್ತಿರುವಾಗ ಪಾರ್ವತಿ ಅನ್ನುವ ಚಿಟ್ಟಿ ನಡೆಸುವ ಒಬ್ಬ ಮಹಿಳೆ ಅಲ್ಲಿಗೆ ಬರುತ್ತಾಳೆ. Anamika, ಶಾರದನ್ ಕರಿ. ಅತ್ತೆ ಇಲ್ಲ ರೀ, ಟೌನ್ಗೆ ಕೆಲ್ಸಕ್ಕೆ ಹೋಗಿದ್ದಾರೆ. ಸರಿ, ನನ್ಗೆ ಕೊಡು ಅಂತ ನಿಂಗೆ ಐವತ್ ಸಾವಿರ ಕೊಟ್ಟು ಹೋಗಿರ್ತೀನಿ ಅಂತ ಹೇಳಿದ್ಲು, ಅದನ್ನ ತಗೊಂಬಾ. ಯಾರು? ನಮ್ಮ ಜಿಪಿಣಿ ಅತ್ತೆ ನನಗೆ ಐವತ್ ಸಾವಿರ ಕೊಡ್ತೀನಿ ಅಂದಿದ್ಲ, ಅದನ್ನ ನಿಮಗೇನಕ್ಕೆ ಕೊಡು ಅಂತ ಹೇಳ್ತಾಳೆ? Anamika, ನಿಮ್ಮತ್ತೆ ನನ್ನ ಹತ್ರ ವರ್ಷದ ಹಿಂದೆ ಸಾಲವಾಗಿ ಐವತ್ ಸಾವಿರ ತಗೊಂಡಿದ್ಲು, ಈ ವಿಷಯ ನಿಮ್ಗೆಲ್ಲ ಗೊತ್ತು ಅಂತ ಕೂಡ ಹೇಳಿದ್ಲೆ. ನೋಡಮ್ಮ ತಾಯಿ ಪಾರ್ವತಿ, ನಮಗೆ ತಿಳಿದ ಹಾಗೆ ನಮ್ ಶಾರದಾ ಮಹಾಜಿಪಿಣಿ, ಆದ್ರೆ ಹೀಗೆ ಸಾಲ ಮಾಡಿದಳೆ ಅಂತ ಕೂಡ ನಮ್ಗ್ ಗೊತ್ತಿಲ್ಲ. ನಾನು ತಿಳ್ಕೊತೀನಿ ಹೊರತು ಈಗ ನೀವು ಹೋಗಿ ಎಂದು ಹೇಳುತ್ತಲೇ ಪಾರ್ವತಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ರಮೇಶರು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಟಿಫಿನ್ ಮಾಡ್ತಾ ಇರ್ತಾರೆ. ಅಪ್ಪ, ಜಿಪಿಣಿ ಮಮ್ಮಿ ಬಗ್ಗೆ ನಿಮಗೆ ಒಂದು ನಿಜ ಹೇಳ್ಬೇಕು. ನಿಂಗೆ ಕೂಡ ನಿಮ್ಮಮ್ಮನ ಸಾಲದವರ ಬಗ್ಗೆ ತಿಳಿದೋಯ್ತಾ ಮಗನೇ? ಸಾಲದವರು ಅಂತ ಇದ್ದೀರಾ? ಎಷ್ಟು ಜನ ಇದ್ದಾರೆ ಅಪ್ಪ? ಕಿರಾಣ ಅಂಗಡಿ ಮನೋಹರು, ಚೀಟಿಗಳ ಪಾರ್ವತಿ, ನಮ್ಮ ಆಫೀಸ್ ಬಾಯ್ ಚಕ್ರ ಕೂಡ ಅಪ್ಪ ಹೆಚ್ಚು ಬಡ್ಡಿ ಕೊಡ್ತೀನಿ ಅಂತ ವರ್ಷದ ಹಿಂದೆ ಐವತ್ ಸಾವಿರ ತಗೊಂಡ್ಲಂತೆ. ಈ ದಿನ ನನ್ನ ಹತ್ರ ಕಳಿಸ್ತೀನಿ ಅಂತಂದಿದ್ಲಂತೆ. ಅವನು ನನ್ನ ಕೇಳುವಾಗ ನನ್ನ ಆಫೀಸಲ್ಲಿ ಮರ್ಯಾದೆ ಹೋಯ್ತು ಗೊತ್ತಾ ಅಪ್ಪ? ಈ ದುಡ್ಡೆಲ್ಲ ತಗೊಂಡು ಈ ಜಿಪಣಿ ಶಾರದಾ ಏನ್ ಮಾಡಿದ್ಲು ಮತ್ತೆ? ಎಷ್ಟು ರಾತ್ರಿ ಆದ್ರೂ ಮನೆಗೆ ಬಂದೇ ಬರ್ತಾಳಲ್ಲ, ಆಗ ಕೇಳೋಣ ಬಿಡು ಎಂದು ಮಾತನಾಡಿಕೊಳ್ಳುತ್ತಾ ಟಿಫಿನ್ ಮಾಡ್ತಾ ಇರ್ತಾರೆ. ಇನ್ನು ಜಿಪಣಿ ಶಾರದೆ ಊರಿನವರಿಗೆ ಕಾಣಿಸದ ಹಾಗೆ ಕಾಡಿನಲ್ಲಿ ಒಂದು ಮರದ ಮೇಲೆ ಕುಳಿತುಕೊಂಡು ತನ್ನ ಜೊತೆ ತೆಗೆದುಕೊಂಡು ಬಂದ ಫುಡ್ ತಿಂತಾ ಇರ್ತಾಳೆ. ಇನ್ನು ರಾತ್ರಿಯ ವೇಳೆ ಶಾರದಾ ಒಬ್ಬಳೇ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಖಾಲಿಯಾಗಿರೋ ಪಾತ್ರೆಗಳ ಕಡೆ ನೋಡ್ತಾ ಇರುವಾಗ ಪ್ರಸಾದ್, ರಮೇಶ್, Anamika ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಏನೇ ಸೊಸೆ, ಏನು ಮಾಡಿಲ್ವಾ? ಈ ಹೊತ್ತು ಮನೆಯಲ್ಲಿ ಒಲೆ ಉರಿಸ್ಲಿಲ್ಲ ಶಾರದಾ. ಯಾಕೆ, ಗ್ಯಾಸ್ ಆಗ್ಲೇ ಆಗೋಯ್ತಾ? ಮನೋಹರ್ರು, ಪಾರ್ವತಿ, ಚಕ್ರ ಮನೆಗೆ ಬಂದು ನಮಗೆ ಚೆನ್ನಾಗಿ ಬಡಿಸಿ ಹೋಗಿದ್ದಾರೆ, ಅದಕ್ಕೆ ಸೊಸೆ ಮನೆಯಲ್ಲಿ ಅಡಿಗೆ ಮಾಡಿಲ್ವಾ? ಹೇಳು ಶಾರದಾ, ಸಾಲ ಮಾಡಿ ಎಲ್ಲರ ಹತ್ರ ದುಡ್ಡು ತಗೊಂಡ್ ಬಂದು ನೀನೇನ್ ಮಾಡ್ದೆ? ಮುದಿತನದಲ್ಲಿ ಬರುವ ಪೆನ್ಷನ್ಗಾಗಿ ದುಡ್ಡು ಕಟ್ಟದೆ ರೀ. ಅಂದ್ರೆ ಈಗ ಸಾಲ ತೀರ್ಸು ಅಂತ ನೆತ್ತಿ ಮೇಲೆ ಬರ್ತಾ ಇರೋರ್ಗೆಲ್ಲ ಏನ್ ಹೇಳ್ಬೇಕು ಅಂತ? ಸೊಸೆ, ನಾಳೆ ಈ ಜಿಪುಣಿಯತ್ತೆ ಅವರೆಲ್ರಿಗೂ ಔತಣೆ ಕೊಡ್ತಾಳೆ ಅಂತ ಹೇಳಿ ಅವರೆಲ್ರನ್ನು ಕರಿ ಮತ್ತೆ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಜಿಪುಣಿ ಶಾರದಾ ಏನು ಔತಣ ಕೊಡ್ತಾಳೋ ಏನು ಅರ್ಥವಾಗಲಿಲ್ಲ ಮಿಕ್ಕ ಮೂವರಿಗೂ.
ಇನ್ನು ಮಾರನೇ ದಿನ ಜಿಪುಣಿ ಶಾರದಳ ಮನೆಯಲ್ಲಿ ಮನೋಹರ್, ಪಾರ್ವತಿ, ಚಕ್ರ ಕೂತ್ಕೊಂಡಿರ್ತಾರೆ. Anamika ಮೂವರಿಗೂ ಮೂರು ಪೇಪರ್ ಕೊಡ್ತಾಳೆ. ಆ ಪೇಪರ್ನಲ್ಲಿ ನಿಮ್ಗೆ ಇಷ್ಟವಾದ ಅಡಿಗೆ ಚಿಕನ್ನು, ಮಟನ್ನು, ಎಗ್ಗು, ಫಿಶು, ಇನ್ನು ಬಹಳ ಬಹಳ ನಾನ್ ವೆಜ್ ವೆರೈಟಿಗಳಿದೆ. ಬಹಳ ಟಿಕ್ ಮಾಡಿ ಕೊಡಿ, ನಿಮಗೆ ಔತಣದ ಜೊತೆ ಕೂಡ ದುಡ್ಡು ಕೂಡ ಬರುತ್ತೆ ಎಂದು ಹೇಳುತ್ತಲೇ ಅವರು ತಮ್ಮ ದುಡ್ಡು ತಮಗೆ ವಾಪಸ್ ಬರುತ್ತೆ ಅಂತ ಆಸೆಯಿಂದ ಅದರಲ್ಲಿರುವುದನ್ನು ಏನು ಓದದೆ ಗಬಗಬ ಟಿಕ್ ಮಾಡಿ ಕೊಡ್ತಾ ಇರ್ತಾರೆ. ಆ ಪೇಪರ್ ಅನ್ನು ಶಾರದಳಿಗೆ ಕೊಡ್ತಾರೆ. ಅದನ್ನು ತಗೊಂಡು ಶಾರದಾ ಸಂತೋಷ ಪಡುತ್ತಾಳೆ. ಸ್ವಲ್ಪ ಹೊತ್ತಿಗೆ ಸೊಸೆ Anamika ಮೂವರ ಮುಂದೆಯೂ ಮೂರು ಚಿಕ್ಕದಾದ ಬುಟ್ಟಿಯನ್ನು ಇಡುತ್ತಾಳೆ. ಮೂವರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ತಿನ್ನೋದಕ್ಕೆ ಶುರು ಮಾಡಿ ಎಂದು ಹೇಳುತ್ತಲೇ ಅವರು ಮೂವರು ಆ ಬುಟ್ಟಿಯ ಮುಚ್ಚಳವನ್ನು ತೆಗೆಯುತ್ತಾರೆ. ಅಷ್ಟೇ, ಒಂದು ಬುಟ್ಟಿಯಿಂದ ಒಂದು ಕೋಳಿ ಎಗರಿ ಹೋಗುತ್ತೆ, ಮತ್ತೊಂದು ಬುಟ್ಟಿಯಿಂದ ಮೀನು ಎಗರಿ ಬೀಳುತ್ತದೆ, ಇನ್ನೊಂದು ಬುಟ್ಟಿಯಿಂದ ಬೆಕ್ಕು ಅರಚುತ್ತಾ ಹೊರಟು ಹೋಗುತ್ತದೆ. ಅವರು ಮೂವರು ಕೋಪದಿಂದ ಶಾರದಳ ಕಡೆ ನೋಡ್ತಾ ಬೈತಾ ಇರ್ತಾರೆ. ನೀವು ನಿಜಕ್ಕೂ ಅಮಾಯಕರು, ಪರಮ ಜಿಪುಣಿಯಾದ ನಮ್ಮ ಅತ್ತೆ ಔತಣ ಕೊಡ್ತಾಳೆ ಅಂತ ನೀವ್ ಹೇಗೆ ಅಂದ್ಕೊಂಡ್ರಿ? ಹಾ, ಅಂದ್ಕೊಂಡ್ರೆ ಅಂದ್ಕೊಂಡ್ರು ಹೊರತು ಔತಣ ಕೊಟ್ರಲ್ಲ, ಇನ್ನು ನೀವು ಹೊರಡಿ, ನಮ್ ದುಡ್ಡು ಕೊಟ್ರೆ ನಾವು ಹೊರಟೋಗ್ತೀವಿ, ನಿಮ್ಮ ದುಡ್ಡು ನಿಮಗೆ ಸಿಕ್ಕಿದೆ ಅಂತ ಟಿಕ್ ಮಾಡಿ ಸೈನ್ ಕೂಡ ಹಾಕಿದಿರಲ್ಲ ಎಂದು ಹೇಳಿ ಅವರು ಅದಕ್ಕೂ ಮೊದಲು ಟಿಕ್ ಮಾಡಿದ ಪೇಪರ್ನ್ನು ತೋರಿಸುತ್ತಾಳೆ ಶಾರದಾ. ಅದನ್ನು ನೋಡಿ ಅವರು ಮೂವರು ಶಾರದಳನ್ನು ಕೋಪದಿಂದ ಬೈಕೊಂಡು ಹೊರಟೋಗುತ್ತಾರೆ. ಜಿಪುಣಿ ಶಾರದಾ ನಗುತ್ತಾ ಇರುತ್ತಾಳೆ. ಈ ವಿಧದಿಂದ ಮೂವರು ವ್ಯಕ್ತಿಗಳ ಹತ್ತಿರ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ತನ್ನ ಜಿಪುಣತನದಿಂದ ಆ ದುಡ್ಡನ್ನು ಅವರಿಗೆ ತಿರುಗಿ ಕೊಡದೆ ಅತಿ ಬುದ್ಧಿವಂತಿಕೆಯಿಂದ ಆ ಮೂವರನ್ನು ಮನೆಗೆ ಕರೆಸಿ ಔತಣ ಕೊಡ್ತೀನಿ ಅಂತ ಸುಳ್ಳು ಹೇಳಿ ಅವರ ಮೂವರಿಂದ ಪೇಪರ್ ಮೇಲೆ ಸೈನು ಹಾಕಿಸಿಕೊಂಡು ಇನ್ನು ಅವರಿಗೇ ತನಗೆ ಎಂತಹ ಸಾಲವೂ ಇಲ್ಲ ಎಂದು ಬರೆಸಿಕೊಂಡು ಸೈನು ಹಾಕಿಸಿಕೊಳ್ಳುತ್ತಾಳೆ. ಈ ವಿಧದಿಂದ ಜಿಪುಣಿಯತ್ತೆ ಶಾರದಾ ತನ್ನ ಅತಿ ಬುದ್ಧಿವಂತಿಕೆಯಿಂದ ಸಾಲ ಕೂಡ ಇಲ್ಲದ ಹಾಗೆ ಮಾಡ್ಕೊತಾಳೆ. ಇದು ಇಂದಿನ ಕತೆ ಜಿಪುಣಿಯತ್ತೆಯ ಔತಣ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ನೋಡೋಣ. ನಮ್ಮ ಚಾನೆಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.